ಜಮಖಂಡಿ ನಗರದ ಕಡಕೋಳ್ ರಸ್ತೆಯಲ್ಲಿರುವ ಅರ್ಫಾತ್ ನಗರದಲ್ಲಿ ನಾಲ್ಕು ವರ್ಷದ ಬಾಲಕನ ಮೇಲೆ ಬೀದಿ ನಾಯಿಗಳ ಹಿಂಡು ದಾಳಿ ಮಾಡಿ ಗಾಯಗೊಳಿಸಿ ಐದು ದಿನಗಳು ಕಳೆಯುವ ಮುನ್ನವೇ ಮತ್ತೋರ್ವ ಮೂರು ವರ್ಷದ ಬಾಲಕನ ಮೇಲೆ ಮತ್ತೆ ಬೀದಿ ನಾಯಿಗಳ ಹಿಂಡು ಬೆಳಗ್ಗೆ ಒಂಬತ್ತು ಗಂಟೆಯ ಸಂದರ್ಭದಲ್ಲಿ ಅರ್ಫಾತ್ ನಗರದಲ್ಲಿ ದಾಳಿ ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ. ಕಳೆದ ಆರು ದಿನಗಳಲ್ಲಿ ಜಮಖಂಡಿ ನಗರದಲ್ಲಿ ನಡೆದ ಎರಡನೆಯ ಬೀದಿ ನಾಯಿಗಳ ದಾಳಿ ಇದಾಗಿದ್ದು, ಕಳೆದ ಫೆಬ್ರವರಿ ಇಪ್ಪತ್ತರಂದು ನಗರದ ಅರ್ಫಾತ್ ನಗರದಲ್ಲಿ ಆಟವಾಡುತ್ತಿದ್ದ ನಾಲ್ಕು ವರ್ಷದ ಬಾಲಕನ ಮೇಲೆ ಬೀದಿ ನಾಯಿಗಳು ಗುಂಪು ದಾಳಿಯನ್ನ ಮಾಡಿತ್ತು. ಹೀಗಾಗಿ ಮತ್ತೆ ಅದೇ ರೀತಿ ತನ್ನ ಮೊಮ್ಮಗ ಅಫಾನ್ ಮೇಲೆ ದಾಳಿ ಮಾಡಿರುವ ಘಟನೆ ಜರುಗಿದೆ ಎಂದು ಗಾಯಗೊಂಡಿರುವ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಇನ್ನು ಅಂಗಡಿಗೆ ನಡೆದುಕೊಂಡು ಹೋಗುತ್ತಿದ್ದಾಗ ಕೆಲವು ಬೀದಿ ನಾಯಿಗಳು ಏಕಾಏಕಿ ದಾಳಿ ಮಾಡಿ ಕೈ ಮತ್ತು ಕಾಲುಗಳಿಗೆ ಹಾಗೂ ಮೈತುಂಬ ಹಲವು ಬಾರಿ ಕಚ್ಚಿ ಗಾಯಗೊಳಿಸಿವೆ. ಕೆಲವು ಸ್ಥಳೀಯರ ಸ್ಥಳೀಯರ ಸಹಕಾರದಿಂದ ಬೀದಿ ನಾಯಿಗಳನ್ನು ಓಡಿಸಿ ಬಾಲಕನನ್ನ ರಕ್ಷಣೆ ಮಾಡಲಾಗಿದೆ. ಇತ್ತೀಚೆಗೆ ಅರ್ಫಾತ್ ನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ಜರುಗಿಸಬೇಕು ಎಂದು ಬಾಲಕನ ಪೋಷಕರು ಒತ್ತಾಯಿಸಿದ್ದಾರೆ. ಬಾಲಕನ ಅಜ್ಜ ಅಬ್ದುಲ್ ಜಬ್ಬಾರ್ ಕಡ್ಕೋಳ್ ಹಾಗೂ ಸ್ಥಳೀಯ ನಿವಾಸಿ ಖಾಜಾ ಅಮೀನ್ ಕಂಕಪೀರ್ ಅವರು ಮಾಧ್ಯಮದ ಮೂಲಕ ಒತ್ತಾಯಿಸಿದ್ದಾರೆ. ಇನ್ನು ಬಾಲಕನನ್ನ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಚಿಕಿತ್ಸೆಯನ್ನ ನೀಡಲಾಗುತ್ತಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಗಮನ ಹರಿಸಿ ಎಚ್ಚೆತ್ತುಕೊಂಡು ಬೀದಿ ನಾಯಿಗಳ ಹಾವಳಿಗೆ ಬ್ರೇಕ್ ಹಾಕಬೇಕಾಗಿದೆ.
ನನ್ನ ಹೆಸರು ಅಬ್ದುಲ್ ಜಬ್ಬಾರ್ ಕಡ್ಕೊಳ್ ಅಂತೇಳಿ. ಆರ್ಫಾತ್ ನಗರದಲ್ಲಿ ಒಂದು ನಾಯಿಗಳು, ಐದಾರು ನಾಯಿಗಳು ನಮ್ಮ ಹುಡುಗರಿಗೆ ಕಡ್ದಿದ್ದಾರೆ. ಹೋದ ವಾರನ್ಯಾಗೂ ಒಂದು ಹುಡುಗಗೆ ನಾಯಿಗಳು ಐದಾರು ಕಡ್ದಿದ್ದು. ಅದರ ನಂತರ ನಮ್ಮ ಹುಡುಗಗೂ ಮತ್ತೆ ಕಡ್ದಿದ್ದಾರೆ. ಮತ್ತು ಯಾರು ಮುನ್ಸಿಪಾಲ್ಟಿ ಅವರು, ಇದು ಸಂಬಂಧಪಟ್ಟಿದ ಅಧಿಕಾರಿಗಳು ಯಾರು ನಮಗೆ ಕೇರ್ ಮಾಡ್ತಾ ಇಲ್ಲ. ನೀವು ದಯವಿಟ್ಟು ಎಲ್ಲರೂ ಅಧಿಕಾರಿಗಳು ಬಂದು ಗೆಶಂದ ನೋಡ್ಕಿಶಂದ ಎಲ್ಲ ನಾಯಿಗಳು ಯಾವ್ಯಾವ ನಾಯಿ ಅದಾವ ಅವ್ರಿಗೆ ಎಲ್ಲ ಹಿಡ್ಕೊಂಡು ಹೋಗಬೇಕು. ಅವ್ರು ನಮ್ಮನ್ನು ನಮ್ಗೆ ಏನಾರು ಬಂದು ಸಮಸ್ಯೆ ಆದ್ರೆ ಭಾಳ ಕಡ್ದಿದೆ.
ನನ್ನ ಹೆಸರು ಖಾಜಾಮೀನ್ ಕಂಕರ್ಪೀರ. ನಾ ಇರುವುದು ಅರ್ಫಾತ್ ನಗರ್ನಲ್ಲಿ. ಈ ಹೋದ ಮೊನ್ನೆ ಒಂದು ಐದಾರು ದಿನದ ಹಿಂದೆ ಒಂದು ವಿಷಯ ಆಗಿತ್ತು. ನಾಯಿ ಕಡದ ಕಿಶಿಂದ ಒಂದು ಒಂದು ನಾಲ್ಕು ವರ್ಷ ಮಕ್ಕಳಿಗೆ ಒಂದು ಹತ್ತರಿಂದ ಹದಿನೈದು ನಾಯಿಗಳು ಕಡ್ದಿದ್ದು. ಅದು ಇದು ಆದರೂ ಇನ್ನೂ ತನಕ ಯಾವ ಕ್ರಮಕ್ಕೆ ಅಧಿಕಾರಿಗಳು ಯಾವ ಕ್ರಮ ಕೈ ಕೈಗೊಂಡಿಲ್ಲ. ಅದೇ ಥರ ಮತ್ತೊಂದು ಇವತ್ತು ಬೆಳೆ ಬೆಳಗ್ಗೆ ಒಂದು ಮಗುವನ್ನು, ಮೂರ್ನಾಲ್ಕು ವರ್ಷದ ಮಗು ಮಗುವಿಗೆ ಬಹಳಷ್ಟು ಒಂದು ಹಾನಿಕರ ಆದಂಥ ಒಂದು ಘಟನೆ ನಡೆದಿದೆ. ಆದ್ರೂ ಇನ್ನೂ ತನಕ ಯಾವ ಒಂದು ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಅದಕ್ಕೆ ವಿಸಿಟ್ ಕೊಟ್ಟಿಲ್ಲ ಮತ್ತು ಇನ್ನೂ ತನಕ ನಮ್ಮ ಏರಿಯಾದಲ್ಲಿ ಇರುವಂಥ ನಾಯಿಗಳನ್ನು ಏನೂ ಅದಕ್ಕೆ ಕ್ರಮನ ಕೈಗೊಂಡಿಲ್ಲ. ಇದು ಹೀಗಾದರೆ ನಾವು ಮುಂದಿನ ಮುಂದೆ ಬರುವಂಥ ದಿನಗಳಲ್ಲಿ ಇದು ಇದು ಎರಡನೇ ಘಟನೆ, ಮೂರನೇ ಘಟನೆ ಆಗುವ ಆಗಬಾರ್ದಂತೇಳಿ ನಾವು ಹೇಳ ಹೇಳುತ್ತ ಹೇಳುತ್ತೇವೆ. ಇನ್ನು ನಾವು ಈ ಈ ಥರ ಆದರೆ ನಾವು ಮುನ್ಸಿಪಾಲ್ಟಿಗೆ ನಾವು ಎಲ್ಲರೂ ಮುತ್ತಿಗೆ ಹಾಕಬೇಕಾಗಂತ.